ಹಾಯ್, ನಮಸ್ತೆ, welcome to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದ ವಿಷಯ ಏನಪ್ಪ ಅಂದರೆ, 7ನೇ ಕಂತಿಗೆ ಸುಮಾರು ಅಪ್ಡೇಟ್ ಬಂದಿದೆ. ಏನು ಅಪ್ಡೇಟು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ thank you so much. Please ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಇರುತ್ತೆ ಅಂಥವ್ರಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸುಮಾರು ಗೌರ್ಮೆಂಟ್ ಅಪ್ಡೇಟ್ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. RTE education ಬಗ್ಗೆಯೂ ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ನಿಮ್ಗೆ ಏನಾದ್ರು ಬೇಕು ಅಂದರೆ ಚಾನಲ್ಗೆ ಹೋಗಿ ಚೆಕ್ಔಟ್ ಮಾಡಿ, ನೀವು ಬೇಕಾದರೆ ಆ ವಿಡಿಯೋನ ಪೂರ್ತಿ ನೋಡ್ಬೋದು. ತುಂಬ ಹೆಲ್ಪ್ ಆಗುತ್ತೆ ನಿಮ್ಮ ಮಕ್ಕಳಿಗೆ ಎಜುಕೇಷನ್ಗೆ ಅಂತ ಹೇಳ್ತಾ, ಓಕೆ, ವಿಷಯಕ್ಕೆ ಬರೋಣ. ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಹಣ 7ನೇ ಕಂತಿಂದು ಯಾವಾಗ ಬರುತ್ತೆ ಅಂತ ಸುಮಾರು ಜನ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಸುಮಾರು ಕ್ವೆಶನ್ ಕೇಳಿದಾಗ ಅವ್ರು ಕೇಳಿರೋದು ಒಂದೇ ಕ್ವಶನ್, 7ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಅದಕ್ಕೆ ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹಣನ ಬಿಡುಗಡೆ ಮಾಡಲಾಗಿದೆ, ಇನ್ನೇನು ನಿಮ್ಮ ಅಕೌಂಟಿಗೆ ಬರೋದಷ್ಟೇ ಬಾಕಿ ಇರೋದು. ಅದು ಕೂಡ ಮಾರ್ಚ್ ಫಸ್ಟ್ ವೀಕಲ್ಲಿ ಎಲ್ಲರಿಗೂ ಹಣ ಬಿಡುಗಡೆ ಆಗುತ್ತೆ. ಅಂದರೆ 1ರಿಂದ 6ನೇ ಕಂತು ಗಂಟ ಯಾರೆಲ್ಲ ಹಣ ತೊಗೊಂಡಿದ್ದೀರಾ ಅವರಿಗೆ 7ನೇ ಕಂತಿದ್ದು ಯಾವುದೇ ಸಮಸ್ಯೆ ಇಲ್ದಲೇ 7ನೇ ಕಂತಿನ ಹಣ ಮಾರ್ಚ್ ಫಸ್ಟ್ ವೀಕಲ್ಲಿ ಬಿಡುಗಡೆ ಮಾಡ್ತೀವಿ ನಾವು ಅಂತ ಕೂಡ ಹೇಳಿದ್ದಾರೆ. ಹಾಗೆ ಇನ್ನೊಂದು ವಿಷಯ ಏನಂದರೆ, 7ನೇ ಕಂತಿನ ಹಣ ಬರೋಕ್ಕಿಂತ ಮುಂಚೆ ಸರ್ಕಾರ ಮೊದಲೇ ಒಂದು ವಿಷಯನ ಹೇಳಿತ್ತು. ಏನಂದರೆ, ಚಿಟ್ ಫಂಡ್ ಅಂದರೆ ನೀವು ಹಣನ ಅದಕ್ಕೆ ಹೂಡಿಕೆ ಮಾಡಿ ನಿಮಗೆ 2,000 ಬರ್ತಾಯಿದ್ರೆ ಅದರಿಂದ ಇನ್ನಷ್ಟು ಬಡ್ಡಿ ಸೇರಿಸಿ ಅದರಿಂದ ಹಣನ ನಿಮಗೆ ನೀಡ್ತೀವಿ ಅಂತ. ಆದರೆ ಇದಕ್ಕೆ ಯಾರೆಲ್ಲ ಒಪ್ಪಲ್ಲ, ಆಲ್ಮೋಸ್ಟ್ ಜನ ಒಪ್ಪಲ್ಲ. ಬೇಕು ಅಂದರೆ ನೀವು ಅದಕ್ಕೆ ಹೂಡಿಕೆ ಮಾಡಿ ನೀವು ಹಣನ ಡಬಲ್ ಮಾಡಿಕೊಂಡು ತೊಗೋಬೋದು ಅಂತ ಹೇಳ್ತಾ, ಇನ್ನೊಂದು ವಿಷಯ, ರೇಷನ್ ಕಾರ್ಡಿಗೆ ಕೂಡ ಅರ್ಜಿನ ಆಹ್ವಾನ ಮಾಡ್ತಾರೆ ಮಾರ್ಚ್ ಫಸ್ಟಿಂದ. ನೀವೇನಾದ್ರು ರೇಷನ್ ಕಾರ್ಡ್ ತಿದ್ದುಪಡಿ ಇಲ್ಲಾಂದರೆ ರೇಷನ್ ಕಾರ್ಡ್ ಹೊಸ್ದಾಗಿ ಮಾಡಿಸ್ಕೋಬೇಕಾದ್ರೆ ನೀವು ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಿ ನೀವು ರೇಷನ್ ಕಾರ್ಡನ್ನ ಮಾಡಿಸ್ಕೋಬೋದು. ಏನು ಈ ಸಲ ಹೊಸ ವಿಷಯ ಅಂದರೆ, ರೇಷನ್ ಕಾರ್ಡನ್ನ ನೀವು ಅರ್ಜಿ ಹಾಕಿದ ಒಂದು ತಿಂಗಳಲ್ಲಿ ನಿಮಗೆ ರೇಷನ್ ಕಾರ್ಡನ್ನ ನೀಡ್ತಾರಂತೆ. ಹಾಗೆ ಹೊಸ್ದಾಗಿ ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡಿಸಿರೋರು ಮತ್ತೆ ನೀವು ಗೃಹಲಕ್ಷ್ಮಿಗೆ ಅರ್ಜಿನ ಹಾಕಬೇಕಾಗುತ್ತೆ, ಇಲ್ಲಾಂದರೆ ನಿಮಗೆ ಹಣ ಬರಲ್ಲ. ಹಾಗೆ ಹೊಸ್ದಾಗಿ ರೇಷನ್ ಕಾರ್ಡ್ ಮಾಡಿಸಿ ನೀವು ಹೊಸ್ದಾಗಿ ಗೃಹಲಕ್ಷ್ಮಿಗೆ ಅರ್ಜಿ ಹಾಕಿದ್ರೆ ನಿಮ್ಮ ರೇಷನ್ ಕಾರ್ಡ್ ಬಂದು ನಿಮ್ಮ ಅರ್ಜಿ ಅಪ್ರೂವಲ್ ಆಗಿ ಆಗ ಯಾವ ಕಂತಿನ ಹಣ ಬರ್ತಾ ಇರುತ್ತೆ ಆ ಕಂತಿನಿಂದ ಹಣ ಬರುತ್ತೆ. ಆದರೆ ಹಿಂದಿಂದ ಯಾವ ಕಂತಿನ ಹಣನೂ ಕೂಡ ನಾವು ಕೊಡಲ್ಲ ಅಂತ ಕೂಡ ಸರ್ಕಾರದವರು ತಿಳಿಸ್ಕೊಟ್ಟಿದ್ದಾರೆ. ಇದು ಇಂದಿನ ಅಪ್ಡೇಟ್ ಅಂತಲೇ ಹೇಳ್ಬೋದು. 7ನೇ ಕಂತಿನ ಹಣದ ಬಗ್ಗೆ ಕೂಡ ಕ್ಲಾರಿಟಿ ಸಿಕ್ತು ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಪೆಂಡಿಂಗ್ ಹಣನ ನಾವು 28ನೇ ತಾರೀಕು ಫೆಬ್ರವರಿ ಅಷ್ಟರಲ್ಲಿ ಎಲ್ಲನೂ ಕ್ಲಿಯರ್ ಮಾಡ್ಕೋತೀವಿ ಅಂತ ಕೂಡ ಸರ್ಕಾರ ಹೇಳಿತ್ತು. ಆದರೆ ಕೆಲವಾರು ಪ್ರಾಬ್ಲಮ್ ಇಶ್ಯೂಯಿಂದಾಗಿ ಅವರು ಪೆಂಡಿಂಗ್ ಹಣನ ಇನ್ನೂ ಹಾಕಿಲ್ಲ ಅಂತ ಕೂಡ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ. ಹೌದು, ಹಾಗಾದರೆ ನಿಮಗೆ ಮತ್ತೆ ಮಾರ್ಚ್ ಲಾಸ್ಟ್ವರೆಗೂ ಅವರು ಟೈಮ್ ಕೇಳ್ಬೋದು, ಇಲ್ಲ ಮಾರ್ಚ್ 7ನೇ ಕಂತಿನ ಹಣದ ಜೊತೆನೇ ನಿಮಗೆ ಹಣನ ಹಾಕ್ಬೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋದ ವಿಷಯ ಇಷ್ಟೇ ಆಗಿತ್ತು. ನಿಮಗೆ ಯಾವುದೇ ರೀತಿ ಮಾಹಿತಿ ಬೇಕು ಅಂದರೆ ನನ್ನ ಚಾನಲಲ್ಲಿ ವಿಡಿಯೋನ ನೋಡಿ, ಹಾಗೆ ಎಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ವಿಷಯದ ಬಗ್ಗೆ ನಿಮಗೆ ಕ್ಲಾರಿಟಿ ಕೊಡ್ತೀನಿ, ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ ಸಂಪೂರ್ಣವಾಗಿ ಅಂತ ಹೇಳ್ತಾ, ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಇರುತ್ತೆ ಅಂಥವ್ರಿಗೆ ಶೇರ್ ಮಾಡಿ, ಅದರಿಂದ ಅವ್ರಿಗೂ ಕೂಡ ಎಲ್ಪ್ ಆಗುತ್ತೆ, ನಮಗೂ ಕೂಡ ಸ್ವಲ್ಪ ಎಲ್ಪ್ ಆಗುತ್ತೆ ಅಂತ ಹೇಳ್ತಾ, ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡೋದನ್ನ ಮರೀತಾ ಇದ್ದೀರಾ, ಲೈಕ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye. ನಿಮ್ಗೆ ಯಾವುದೇ ರೀತಿ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ಆ ವಿಡಿಯೋನ ನಾನು ನಿಮಗೆ ಮಾಡಿ ವಿಷಯನ ತಿಳಿಸ್ತೀನಿ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.